ಊಟ ಹಚ್ಚ ನಡಿ.
ಹ್ಞೂ ಅತ್ತೆ.
ಏ ಸಿಂಗಾರಿ, ಊಟ ಡಬ್ಬಿ ರೆಡಿ ಆತಿ?
ಓರೇ. ಹಾ, ಕಟ್ಟಾತ ನಿಂದ್ರಿ.
ಹಾಂ, ದೌಡ್ ಕಟ್ಟ, ಟೈಮ್ ಆಗೈತೆ.
ತಗೋರ್, ರೆಡಿ ಆಗೈತ್ ನೋಡ. ಅಟ್ಟ ಹೊಂತುಟ್ಲೆ ಬರ್ರಿ, ಮೊದಲ ಹೆಲ್ತ್ ಆರಾಮಿಲ್ಲ ಆರಾಮಿಲ್ಲ ಅಂತೀರು. ಹಾ.
ಇವತ್ತು ಅಲ್ಲಿ ನಮ್ಮ ಸಾಹೇಬನ್ ಕೇಳ್ತಾನೆ, ಏನೇನಿದ್ದು ಹುಡುಗ ನಮ್ಮ ಹುಡುಗ ಬಂದ ಕೆಲಸದ ಅಲ್ಲೇ ಹಚ್ಕೊಂಡ್ಬಿಡ್ತಾನಂತ.
ಹ್ಞೂ. ಹ್ಞೂ.
ಸಾಹೇಬ್ ಹೇಳಿ ಮುಗ್ಸೊಂದ ಬಂದು ಬಿಡ್ತಾನೆ ಇವತ್ತು.
ಹ್ಞೂ.
ಹಾಂ ಹಾಂ, ನಾಳೆಯಿಂದ.
ಹಾಂ, ಕೇಳ್ಕೊಂಡ ಬಾ, ನಾಳೆ ಕರ್ಕೊಂಡು ಹೋಗಂತೆ. ಮತ್ತು ಹಂಗೆ ಅಡ್ಡಾಡಕ ಚಾಲು ಮಾಡ್ತಾನ.
ಇಲ್ಲ ಇಲ್ಲ, ಅವ್ನ ಕೆಲಸ ಹಚ್ಚೆ ಮದುವೆ ಮಾಡೋಣಂತ ಅವ್ನು.
ಹ್ಞೂ ಹ್ಞೂ, ಅಷ್ಟ ಮಾಡೋನು.
ಹ್ಞೂ, ನಾ ಬರ್ತಾನೆ ಅಂದ್ರ. ವಾ, ಇವತ್ತಂತ್ರಿ ಸಾಹೇಬಿಗೆ ಭೇಟಾದೆ, ಓಕೆ ಅಂತ್ರಿ ಆತ. ಮಗಗ ಕೆಲಸ ಸಿಕ್ಕಂಗಂತ್ರಿ ಆತೆ. ಒಟ್ಟು ಅವಂಗ ಇನ್ನೊಂದು ಕನ್ಯಾ ನೋಡಿ ಮದುವೆ ಮಾಡಿ ಕೈ ಬಿಟ್ರೆ ನನ್ನ ಕೆಲಸ, ನನ್ನ ಜವಾಬ್ದಾರಿ ಎಲ್ಲ ದೇವ್ರ ಪುಣ್ಯದಿಂದ ಅವಂಗೊಂದು ಕೆಲಸ ಅಂತ್ರಿ ಸಿಕ್ಕಂಗೆ ಆತು ಬಿಡಪ್ಪ ಮಾರ.
ಮುಗ್ದಂಗೆ ಆತು.
ಮೊದಲಿದನ ಹೆಂಡತಿಗೆ ಮುಂದೆ, ಹೆಂಡತಿ ಮುಂದೆ ಹೇಳ್ಬೇಕು ಇದನ್ನೆಲ್ಲ ವಿಷಯ. ಏ ಸಿಂಗಾರಿ, ಸಿಂಗಾರಿ.
ಓರೇ.
ಹ್ಞೂ, ತೋ ಊಟ ಡಿಬ್ಬಿ ತಗೋ ಇದನ್ನು.
ಕೈಕಾಲು ತಕೊಂಬರೋಗ್ರಿ.
ಕೈಕಾಲು ತಗೊಂಬರ್ಲಿ.
ತಗೋರಿ, ನೀರು ಕುಡಿ ಅಂತ್ರಿ, ಕೈಕಾಲು ತಕೊಂಬರೋಗ್ರಿ.
ಹ್ಞೂ, ತಂಬ.
8 ದಿನ ಆತಾವ ನಳ ಬಿಟ್ಟಿಲ್ಲ, ಕುಡಿಯಾಕ ನೀರಿಲ್ಲ. ಅಲ್ಲೇ ದೊನ್ಯಾನು ತೊಳ್ಕೊಂಬರ್ರಿ.
ಅಲ್ಲಿವ ತಗೊಂಬರ್ಲಿ.
ಹಾಂ.
ಜೇ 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 ಜೇ. ಏ ನೀರೇ ಇಲ್ಲ ಲೋ ಮರ ಇದ್ರಾಗ. ಇಲ್ಲ ತಡಿಪ. ಹಾಂ, ಶಿವ ಶಿವ. ತೋ ಚರ್ಗಿ ತೋ.
ತಂಬರ್ರಿ.
ಇವ ಇಲ್ಲೇ ಮಕ್ಕೊಂಡ ಫೋನ ನೋಡತ್ತಾನ ಇವ.
ನೀ
ಬಂದೆ
ಹ್ಞೂ.
ಹೋಗಿ ಕೆಲಸ ಮಾಡಿ ಬಂದ್ರು ಮಕ್ಕೊಂಡ ಬರ ಫೋನ್ ಅಂದ ನೋಡುದ.
ಶ್ಯಾ.
ಯಪ್ಪ, ನನ್ನ ಕೆಲ್ಸದ ಏನ್ ಮಾಡಿದಿ?
ಏ ಕೆಲ್ಸದ ಆಗೇ ತಡಿಯಪ್ಪ. ಏ ಕುಡಿಯಾಕ ನೀರು ತಂಬಾರ ಸ.
ತಗೋರಿ ನೀರು, ನೀರು ಕುಡಿಲಿಂದ್ರ ಯಪ್ಪ, ನಿನ್ನಂಗ ಫೋನ್ ನೋಡ್ಕೊಂತ ಕುಂತಿಲ್ಲ ಅವ್ರ.
ಯವ್ವ, ನಿಂದೇನು ವಟ ವಟ ಬೆಳಗ್ಗಿಂದ?
ಮುಂಜಾನೆಗಿಂದ ನೋಡಿ ನೋಡಿ ರಗಡಾಗೈತೆ ನನಗೂ.
ಯಪ್ಪ, ಅವಂದ್ ಬಿಡ, ಮುಂಜಾನಿಂದ ಹಿಡಿದು ಬರೀ ಹಿಂಗ ವಟ ವಟ ವಟನ.
ಹ್ಞೂ ಹ್ಞೂ.
ಅದಕ್ಕ ನಾ ಕಾಲೇಜ್ ಹೋಗ್ತೇನೆ ಅಂದ್ರೆ ಕಾಲೇಜ್ ಹೋಗೋದು ಬೇಡ ಅಂತೀರಿ. ಅದಕ್ಕ ಕೆಲ್ಸದ ಏನಾತ್ ನನಗೆ ಹೇಳ.
ಏ ಕೆಲ್ಸದ ಬರಬರ ಐತ್ ಕುಮಾರ, ಸಾಹೇಬ್ ಹ್ಞೂ ಅಂದಾನ.
ಆ ಕರಣ ಯವ್ವ
ಹಾಂ, ಕರನ.
ಹಾಂ,
ನೋಡ, ಕೆಲಸ ತಗೊಳ್ಕ ಬಂದಾನ.
ನಾಳೆಂದನ ಕೆಲ್ಸಕ್ಕೆ ಬಾ ಅಂದ ನೋಡಿ ಅವಂಗ.
ಹೋಗಿ ಕೆಲಸ ಮಾಡಿ ಚಲೋ ತಂಗ ಕೆಲಸ ಮಾಡಾಕತ್ತಿ ಅಂದ್ರೆ ನಿನ್ನ ಕೆಲಸನೇ ಬಿಡ್ಸೋದಿಲ್ಲ ಅವ್ನು.
ಹಾಂ,
ಹೌದಾ?
ಹ್ಞೂ, ಮದ್ವೆ ಮಾಡೋನಲ್ಲ
ಹಂಗ ನನ್ನ ಮದುವೆ ಯಾವಾಗ?
ಈಗ ಮೊದಲ ಕೆಲ್ಸಕ್ಕೆ ಹತ್ತು 1-2 ತಿಂಗಳು ಹೋಲಿದ ಕೆಲ್ಸಕ್ಕೆ ಹತ್ತಿದಂದ್ರೆ ನಾಳೆ ಕನ್ಯಾ ನೋಡೋರಿಗೆ ಹೇಳಕ್ಕೆ ಬರ್ತೈತಿ.
ಹತ್ತು ಮೊದಲ. ಹ್ಞೂ, ಹೇಳಕ್.
ಬರ್ತತಿ.
ಮಗ ಏನು ಮಾಡ್ತಾ ಅಂತ ಏನು ಮಾಡ್ತಾನ ಅಂತ ಕೇಳಿದ್ರೆ ಏನು ಹೇಳ್ಬೇಕು ನಾ? ಅದಕ್ಕೆ ಇಲ್ಲ ಹಿಂಗೆ ಫ್ಯಾಕ್ಟ್ರಿಯಾಗ ಕೆಲ್ಸಕ್ಕೆ ಹೊಂಟಾನು, ಅದಕ್ಕೆ ಏನೈತಲ್ಲ ಏನು ಕೊಡ್ರಿ ಅಂತ ನಾನು ಎದೆ ತಟ್ಟಿ ಕೇಳಕ್ಕೆ ಬರ್ತೈತೆ.
ನೋಡಪ್ಪ, ಕೆಲ್ಸಕ್ಕಂತ ಬರ್ತೇನೆ, ನಂದು ಒಂದು ಕಂಡೀಷನ್ ಐತಿ.
ಹಾಂ, ಏನದ?
ನನಗ ಅಗದಿ ಸೂಕ್ಷ್ಮ ಕೆಲಸ ಕೊಡಿಸ್ಬೇಕು, ಕಂಪ್ಯೂಟರ್ ಅಟ್ಟ ಕೆಲಸ ಮಾಡೋಣ.
ಹಾಂ
ಹಾ, ನೀ ಅದನ್ನ
ರಾಜ ಮೊಮ್ಮಗ ಇವ ನೋಡ, ರಾಜ ಮೊಮ್ಮಗ ಇವ.
ಹಾಂ, ರಾಜ ಮೊಮ್ಮಗ.
ರಾಜರ ಹೊಟ್ಯಾಗ ಹುಟ್ಟಿ ಸುಖದ ಕೆಲಸ ಕೊಡ್ತಾರ ನಿನಗ, ಕಂಪನಿ ಕೆಲಸ ಅದ.
ಹ್ಞೂ,
ಹೋಗ ಬೇ, ಡಿಗ್ರಿ ಕಲ್ತೇನೆ ನಾನು.
ಡಿಗ್ರಿ ಕಲ್ತಿಪ್ಪ, ಅವ್ರು ಏನು ಹೇಳ್ತಾರೆ ಅದನ್ನ ಮಾಡುವಂತೆ ತೋ. ಅದೇ ಇಲ್ಲ ದೊಡ್ಡ ಏನು ಗುಡ್ಡ ಕಿತ್ತು ಗುಡ್ಡ ಹಿಡ್ದು ಇಲ್ಲ ಅದೇನು.
ಮತ್ತ ಈಗ ಹೇಳ ನೋಡಪ್ಪ, ಮತ್ ನೀ ಕೆಲ್ಸಕ್ಕಂತೇಳಿ ಎಲ್ಲಾರ ಗೌಂಡರ್ ಕೈ ಆಗೋದು ಹಚ್ಚಿ, ಮತ್ ನೀ ಎಲ್ಲ ಸಂಘ ಕಡೆ ಗೌಂಡಿ ಕೆಲಸ ಕಳ್ಸಿನ್ಯ, ಆ ಮಲ್ಲೇಶ ಕಡೆ ಎಲೆಕ್ಟ್ರಿಷಿಯನ್ ಕೆಲಸ ಕಳ್ಸಿನ್ಯ ಅಂದ್ರ ನಾ ಬರವಲ್ಲ ಮತ್ತ.
ಹ್ಞೂ, ಏ ಇಲ್ಲಪ್ಪ, ಫ್ಯಾಕ್ಟ್ರಿಯಾಗ ನನಗೆ ಕೆಲಸ ಚಲೋ ಐತೆ.
ಹಾ, ನಿನ್ನಂಗ.
ಹ್ಞೂ,
ಬಟ್ ನನಗ ಅವ್ನ್ ದೊಡ್ಡ ದೊಡ್ಡ ಸಾಮಾನು ಎತ್ತು ಅತ್ತ ಹೋಗಿ ಅತ್ತ ಈಡಂದ್ರ ಆಗಲ್ಲ, ಕಂಪ್ಯೂಟರ್ ಕೆಲಸ ಅಷ್ಟ ಮಾಡವನ.
ಇಲ್ಲ ಇಲ್ಲ, ಕಂಪ್ಯೂಟ್ರ್ ಕೆಲಸ ಐತೆ ಅಂತ ಹೇಳೇನಿ, ಅವ ಹೇಳ್ಯಾನ, ಅದಕ್ಕೆ ಅದನ್ನು ಮಾಡುವಂತೆ.
ಹಾ, ಹಂಗಾದ್ರ ಹಾ.
ಕಂಪ್ಯೂಟರ್ ಕೆಲಸ ಇದ್ರು ಹಗಲಿ ರಾತ್ರಿ ಮಾಡ, ಮದುವೆ ರೊಕ್ಕ ಆಗ್ಬೇಕಲ್ಲ.
ಹ್ಞೂ, ಅಲ್ಲೋ ಮಗನ, ಸಾಲ ಐತಪ್ಪ, ಸಾಲ ಹರಿನ ಹೆಂಗಾರ ದೌಡ ಮದುವೆ ಮಾಡ್ತಾನಂತಿಲ್ಲ ಅನ್ನತ್ತಿಲ್ಲ, ಮೊದಲ ಸಾಲ ಹರಿನ.
ಹ್ಮ್
ಏ ಸುಮ್ಮನೆ ಬೇ, ಕೆಲ್ಸಕ್ಕೆಲ್ಲ ಹೊಕ್ಕೇನೆ.
ಹ್ಮ್ ಹ್ಮ್ ಮಾಡ್ತಾನೆ.
ನಂಗೆ ನಾ ಮದ್ವಿ ಮಾಡ್ರಿ,
ಜೀಪ್ ತಗೊಂಡ್ ಬಂದ ಸಾಲ್ದಾರ್ ಬಂದ್ ಹೊಂಟಾರು, ಮದ್ವಿ ಮಾಡ್ದಂಗ ದೊಡ್ಡದಲ್ಲ ಮಾಡೋಣ, ಕೆಲ್ಸಕ್ಕೆ ಹತ್ತ.
ನೀವು ನಮ್ಮ ಸಂಬಂಧ ಮಾಡ್ರಿ ನೀವು ಸಾಲ.
ಹ್ಞೂ, ಮತ್ತೆ ಯಾರ ಸಂಬಂಧ?
ಇರಾಕ ನಾಳೆ ಬೇಕಲ್ಲಪ್ಪ.
ನೋಡಪ್ಪ, ನಾನ್ ಕೆಲ್ಸಕ್ಕೆ ಬರ್ಬೇಕಲ್ಲ, ಬರ್ತೇವೆ. ನೀವು ಮನ್ಯಾಗ ನಂಗೆ ತಲೆ ಚಿಟ್ಟಿಡ ಆತ, ನಂಗೆ ರೊಕ್ಕ ಕೊಡು, ನಾ ಹೊರಗೆ ಹೋಗ್ತೇನೆ, ದೋಸ್ತರು ಬಂದಾರ.
ಏ ಈಗೇದಕ್ಕೆ ಹೋಗಿ ಹೊರಗೆ? ಇಲ್ಲೇ ಅಡುಗೆ ಮಾಡ್ಯಾಳು, ಊಟ ಮಾಡ.
ಇವತ್ತಿಂದ ದೋಸ್ತರನ್ನ ಬಿಟ್ಟು ಬಿಡನಿ.
ಹಾಂ,
ಹ್ಞೂ ಬೇ, ನಾ ಕೆಲ್ಸಕ್ಕೆ ಹೋಗ್ತೇನೆ, ಇವತ್ತು ಒಂದ್ ದಿನ ಕೊಡ್ರಿ ನಂಗೆ ಟೈಮ್.
ಏ ನಾಳಿಂದ ಹೋಗೇ ಬಿಡ್ದ, ಮೊದಲ ಊಟ ಹಚ್ಕೊಂಬರೋ ಹಂಗ ಊಟ ಮಾಡೋ.
ಊಟ ತಗೊಂಬರ್ತಾನೆ, ಊಟ ಮಾಡ್ಲಿ ಸುಮ್ಮನೆ.
ಯಾವ ಊಟ ಕಟ್ಕೊಡ ಪಟ್ನ ಬಾ ಬಾ, ಟೈಮ್ ಆಗೈತಿ.
ಹ್ಞೂ, ನಡಿ ನಡಿ ನಡಿ, ಟೈಮ್ ಐತಿ, ದೌಡ್ ಕೊಡ.
ಏ ಸಾಕ್ಷಿ, ಏ ಸಾಕ್ಷಿ, ಊಟ ಕಟ್ಟಿಟ್ಟೆ ನೀ ಕೊಡವ್ರಿಗೆ.
ಓ ಬೇವ. ಹ್ಞೂ ಬನ್ನಿ,
ಮುಂಜಾನೆ ಮಾಡಿ ಮಾಡಿ ರಗಡಾಗೈತಿ
ತಗೋ ಅಣ್ಣ.
ತಂಬ.
ನನಗ.
ಐ ಯಾ ಡಬ್ಬಿ?
ಹಾಂ,
ನಿಮ್ಮ ಅಪ್ಪಗೊಂದು ನಿನಗೊಂದು ಬ್ಯಾರೆನ ಕಟ್ಟೇವೆ.
ಮತ್ತಿಬ್ಬರಿಗೂ ಒಂದೊಂದು.
ಇಲ್ಲ ಮತ್ತೆ ಇಬ್ಬರಿಗೆ ಬೇಕಲ್ಲ ಇಲ್ಲಿ.
ನಡಿಪ ನಡಿ, ಟೈಮ್ ಆಗೈತಿ.
ಸಾಕ್ಷಿ ನೋಡುವ, ಅವ ಒಬ್ಬಾಕೆ ಮನೆ ಇರ್ತಾಳ, ನೀನು ಅಕ್ಕಿ ಜೋಡಿ ಇರ. ಹಾಂ, ನಾವು ಒಟ್ಟು ಫ್ಯಾಕ್ಟ್ರಿ ಮಟ್ಟ ಹೋಗಿ ಬರ್ತೇವೆ.
ಆತಪ್ಪ. ಹ್ಞೂ ಹಾಂ ಆತು.
ಹ್ಞೂ,
ನೀವು ಹೋಗಪ್ಪ ಬನ್ನಿ ಅಂತ. ನೋಡ್ ಸಾಕ್ಷಿ, ನಿನ್ ಸಂಬಂಧ ಕೆಲ್ಸಕ್ಕೆ ಹೊಂಟಾನೆ, ನೀ ಚಲೋತ್ನ್ಯಾಗ ಸಾಲಿ ಕಲ್ತಿ ಚಲೋ, ಇಲ್ಲ ನನ್ ಜೋಡಿ ನಿನ್ನೂ ಕೆಲ್ಸ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಹೆಂಗ್ ಮಾಡ್ತಿ?
ಬರ್ತೇನ, ಈಗ ಬರ್ತೇನಂತ ಹೇಳಿ.
ಸಾಲಿ ಕಲಿ ಯಾವ ಲಗುನ ಸಾಲಿ ಕಳ್ಸ, ನಂಗೆ ಲೇಟ್ ಆಗತ್ತೆ, ಬರ್ತೇನೆ.
ಹಾಂ
ಹಾ, ಹೋಯ್ ಬಾ ಬಾಬಾ.
ಹಾಂ
ರೈಟಾ? ಹ್ಞೂ, ದೌಡ್ ಹೋಂಬ, ಲೇಟ್ ಆಗತ್ತೆ ಮತ್ತೆ.
ಹೆಂಗ
ನಡ್ಕೊಂಡು ಹೋಂಬ.
ಹೋಗಪ್ಪ, ಲಕ್ಷ ಲಕ್ಷ ರೂಪಾಯಿ ಸಾಲ ಮಾಡ್ಕಸ್ ಗಾಡಿ ಕೊಡ್ಸಿ, ಮತ್ ಗಾಡಿ ಮ್ಯಾಗ ಹೋಗೋದು ಹೆಂಗ? ನಾನ್ ದುಡ್ದ ಹೆಲ್ಮೆಟ್ ತಗೊಂಬ.
ಓ ಅಣ್ಣ.
ಲಗುನ ತಮ್ಮ ಹೆಲ್ಮೆಟ್ ತಮ್ಮ, ಗಾಡಿ ಹೋಗ್ಬೇಕಾಗತ್ತೆ ನಾವ್ ಕೆಲ್ಸಕ್ಕೆ.
ಹ್ಞೂ ತಗೋ ಇಡಿ.
ಸರಿಪ್ಪ,
ಬಾಪ ದೌಡ್ ಬಾ, ಮತ್ತೆ ಲೇಟ್ ಆರ್ ಸಾಹೇಬ್ ಹೋಗ್ಕೋತಾನ.
ಅದೇ ನೋಡಪ್ಪ, ಇವತ್ತ ಬರಾತನ, ನೀ ವರ ವರ ಮಾಡಬೇಡ ನನಗ. ಯಪ್ಪ ಹೊಂಟ ಗಾಡಿ ಜಗ್ಗ.
ಜಗ್ಲೇಪ್ಪ ಆತು. ಹ್ಞೂ, ಹ್ಞೂ, ಬಾ. ಹೋಗ್ಲಿ ಬಿಡಪ್ಪ. ಹ್ಞೂ, ಹೋಗ್ಲಿ ಹೋಗ್ಲಿ. Right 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 right.
ಏ ಕಿಸ್ಮುಗ, ಗಾಡಿ ಗಡ್ಡೆ ಬರ್ತಿಲ್ಲ, ಹೊಕ್ಕಿದ್ದಲ್ಲ ಗಾಡಿ ಮ್ಯಾ ಹಸಿರ.
ಗಾಡಿ ಏನು ಹುಡುಗದಾನವ, ಗಾಡಿ ಗಾಡಿ ಬಂದ್ಬಿಡ್ತಾನ ನೋಡ.
ಅಲ್ ಪಾಪ, ರೋಡ್ನ್ಯಾಗ ಎಲ್ಲಿ ಬೇಕಾದ್ರೆ ಅಡ್ಡಾಡ್ತಾರ ಹುಡುಗರು.
ಹ್ಞೂ, ಶಿವ ಶಿವ, ಚಲೋ ಆತು ನೋಡಪ್ಪ ಇವತ್ತು ನಿಂದು ಬರೋಬ್ಬರಿ ಆತಿ.
ಏ ಆರಾಮಾಯ್ತು ಡ್ಯೂಟಿ ಭಾಳ.
ಹಾಂ
ಅವಾಗ ಹೇಳ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತಾರ.
ಹ್ಞೂ. ಏ ಸಿಂಗಾರಿ ಬಾ, ಎಲ್ಲಿದಿ?
ಯವ್ವಾ ಹಾ
ಬಾರಪ್ಪ.
ತೋ
ಬಂದು ನೋಡ್ಬೇ.
ಬಂದ್ರೆ ಸಾಕು, ಹಿಂಗೆ ದುಡ್ದು ಬಂದು ಕಲಾಕ್ತರ.
ಯವ್ವಾ, ಅಪ್ಪ ಹೆಂಗ್ ಕೆಲಸ ಮಾಡ್ತಾನಲ್ಲಿ.
ಹ್ಞೂ, ಮತ್ತೆ ಹಂಗೆ ಮಾಡ್ದಾಗ ನಾ ಇಟ್ಟು ದಿನ ಇಟ್ಕೊಂಡಾರ ಅವ್ರ.
ಹಾ
ಇಟ್ಟು ದಿವಸ ಯಾಕೆ ಇಟ್ಕೊಂಡಾರ ಅಂದ್ರ ಚಲೋ ಕೆಲಸ ಮಾಡೋದಕ್ಕೆ ಇಟ್ಕೊಂಡಿರ್ತಾರ. ಅದು ಒಂದು ಹಗಲೇನು ರಾತ್ರೇನು ಈ ಬಡತನದಕ್ಕ ಅವ್ರ ಪಗಾರ ಸಾಲುಲ್ಲ ಅಂತ ಹೇಳ್ಕ್ಯಾರ. ದುಡ್ದಿದ್ದಕ್ಕ ಸಾಯಿ ಬಾಯಿ ಹೊಟ್ಟೆ ಉಂಡು ಬಿಡುದಿಲ್ಲ.
ನಿಜ ಬೇ, ಅಪ್ಪ ಕೆಲಸ ಮಾಡೋದ್ ನೋಡಿ ನನಗ ಗಾಬ್ರಾಗೈತಿ.
ಹ್ಮ್
ಅಷ್ಟು ಕೆಲಸ ಮಾಡ್ತಾನ.
ಹ್ಮ್
ಮತ್ ನಂದು ಆರಾಮ್ ಕೆಲಸ ಕೊಡ್ಸ್ಯಾನ, ಆರಾಮ್ ಕೆಲಸ ಮಾಡಾತನವ ನಾನು ಈಗ.
ಹ್ಮ್
ಇವತ್ ಭಾಳ ಖುಷಿ ಆತ್ ನನಗ.
ಸಾಕ ನೋಡು, ಈಗ ಕೆಲಸ ಮಾಡೋದು ನೋಡಿ ನಿನ್ಗೆ ಯಾಕೆ ಹೆಂಗೆ ಖುಷಿ ಪಡ್ತಲ್ಲ. ನಿನ್ನ ವಯಸ್ಸದಾಗ ಸೇರಿದವ ಅಲ್ಲಿಂದ ಇಲ್ಲಿವರೆಗೂ ಅಲ್ಲೇ ದುಡಿಯತ್ತಾರ. ಅದಕ್ಕೆ ಹಿಂಗಾಗಿ ಮತ್ತೆ ದೊಡ್ಡ ಸಾಹೇಬ್ ಅಂತ ಬಿಟ್ಟ ಕೊಡುದಿಲ್ಲ ಅವನು.
ಇಲ್ಲ ಬೇ, ಕರೆನ ನನಗ ಭಾಳ ಬೇಜಾರ್ ಆತ ಒಂದ್ಸತ.
ಹ್ಞೂ ಹ್ಞೂ
ಆಮ್ಯಾಗ ಒಂದ್ಸಲ ಖುಷಿನೂ ಆತ.
ಹೌದು.
ಯಾಕಂದ್ರ ನಮ್ಮಪ್ಪ ನಮ್ಗ ಬಡತನದಾಗಿಂದ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ಯ ಅಂತ ಕಣ್ಣಾರ ನೋಡಿನಿ.
ಹ್ಞೂ
ಒಂದ್ ಸ್ವಲ್ಪ ಬೇಜಾರ್ನು ಆತು.
ಹ್ಞೂ
ಆಮ್ಯಾಗ ನಾನು ಅಲ್ಲಿ ಕೆಲಸ ಮಾಡೋದಕ್ಕಿಂತ ನಮ್ಮಪ್ಪ ಎಲ್ಲಾರ ಮುಂದೆ ಹೇಳ್ತಾನೆ, ನನ್ನ ಮಗ ಕೆಲಸ ನನ್ನ ಮಗ ಅಂತೇಳಿ ಎಲ್ಲರಿಗೂ ಪರಿಚಯ ಮಾಡ್ಕೊಟ್ಟ.
ಹ್ಞೂ ಹ್ಞೂ ಹಾಂ
ಖುಷಿ ಆತ. ಇನ್ ಮ್ಯಾಗ ಅಪ್ಪನ ಜೋಡಿ ನಾನು ದಿನ ಕೆಲ್ಸಕ್ಕೆ ಹೊಕ್ಕೇನ್ ಬೇ.
ಹ್ಞೂ ಸಾಕು, ನಮ್ಮದು ಬಡತನ ಹಿಂದಾಗಲಿ. ಇಬ್ರು ಕೂಡ ದುಡಿಯಾಕತ್ರ ಅಂದ್ರೆ ಇಬ್ರು ಪಗಾರ ಬಂತಂದ್ರೆ ನಮ್ಗೆ ಯಾಕೆ ಚಿಂತೆ ಬರ್ತೈತಿ ನೋಡೋಣ.
ಹಾ
ತಿಳಿದವ್ರಾದ್ರ ಕಂಪ್ನಿ ಅವ್ರು ಒಟ್ಟು ಹೆಚ್ಚಿಗೆ ಮಾಡಿದ್ರೆ ಇನ್ನೂ ಅಷ್ಟು ಚಲೋ ಆಕತ್ ನಮ್ಗೆ.
ಮಾಡ್ತಾರ ಬೇ,
ಹೇಳ್ತಾನೆ ಹೇಳ್ತಾನೆ.
ಹಾಂ ಹ್ಞೂ
ಮಾಡ್ತಾರ.
ಹ್ಞೂ
ನಾನು ಗೊತ್ತಾಗತ್ತಾರ ಇವತ್ತ ಸುಳ್ಳ ಅಪ್ಪ ಬೈತಿದ್ವಿ ನಾವ.
ಹ್ಞೂ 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 ಹ್ಞೂ
ಅಲ್ಲಿ ಕಂಪ್ನ್ಯಾಗ ಹಂಗ ಇರ್ತೈತಿ. ಕಂಪ್ನಿ ದೊಡ್ಡದೈತ್ ಕರೆ, ಭಾಳ ಜನ ಕೆಲ್ಸಕ್ಕೆ ಅದಾರ ಕಡೆ, ಬಟ್ ಎಲ್ಲಾರು ಒಂದೇ ರೀತಿ ನೋಡ್ತಾರಲ್ಲಿ.
ಹಾಂ ಹಾಂ ಅದ ಚಲೋ.
ಅದಕ್ಕ ಇಬ್ರು ಕೂಡ ಹೊಕ್ಕೆ ನಾವ್ ಕೆಲ್ಸಕ್ಕಿನ್ ಮ್ಯಾಗ.
ಹಾಂ, ಹೋಗಂತ್ರೆ.
ಹ್ಮ್ ಈಗ ಚಾ ಇಟ್ಕೊಂಬರೋ ಮೊದಲ.
ಹಾಂ, ಚಲೋ ಆಕತಿ ಕಂಪ್ನಿ. ಹ್ಞೂ, ಬರ್ತೇನೆ.
ಹೆಂಗ ಅನಿಸ್ಪ ಮಗನ?
ಭಾಳ ಖುಷಿ ಆತ್ಪ, ಭಾಳ ಖುಷಿ ಆತ್ ನನಗೆ.
ಹಾಂ, ಕೆಲಸ ಚಲೋ ಐತಲ್ಲ?
ಭಾಳ ಚಲೋ ಐತ್ ಕೆಲಸ.
ಹ್ಞೂ, ಹಿಂಗೆ ಕೆಲಸ ಮಾಡು, ಕನ್ಯಾ ನೋಡಿ ಒಂದು ಮದುವೆ ಮಾಡೇ ಬಿಡ್ತಾನೆ ನಿನಗೂ. ಹ್ಞೂ ಹ್ಞೂ. ಅಲ್ಲಲ್ಲ ಕನ್ಯಾನ ಅಂತ ನೋಡ ಹೆಂಗೆ ಮಾಡ್ತಾನೆ.
ತಗೋ.
ಸುಡ್ತತ್ ನೋಡ್ ಚಾ.
ನಂಗೆ ಸ್ವಲ್ಪ ಹಾಕಪ್ಪ, ಭಾಳ ಆಕತ್ತೆ.
ಏ ಇರ್ಲಿ ಕುಡಿ, ಏನ್ ಆಗೋದಿಲ್ಲ.
ಹ್ಞೂ.
ದಣದ್ ಬಂದ ಚಾ ಕುಡಿದ್ರ ಹಗರ ಆಗೋದಿಲ್ಲ ಮನುಷ್ಯ.
ತಗೋ. ಯವ್ವ, ಬಿಸ್ಕಿಟ್ ಇಲ್ಲ ಯವ್ವ?
ಓಪ.
ಬಿಸ್ಕಿಟ್ ಕೊಡ ಸ್ವಲ್ಪ.
ಏ, ಬಿಸ್ಕಿಟ್ ತಿಂದಿ ಚಾ ಕುಡ್ದೆ ಅಂದ್ರೆ ಹೊಟ್ಟೆ ತುಂಬತೈತೆ, ಊಟ ಮಾಡೋದು ಹೆಂಗ?
ಆಯ್ತು ಆಯ್ತು.
ಹಾ, ಈಗ ಅಟ್ಟ ಚಾ ಅಟ್ಟ ಕುಡಿ.
ಊಟ ಮಾಡೋದಿದ್ವು ಆಮೇಲೆ
ಹ್ಞೂ.
ಹ್ಞೂಪ.
ಚಾಟ್ ಕುಡಿ.
ಫೋನ.
ಫೋನ್ ಬಿಡ್ಬಾರ್ದು ನೀ.
ಏ ಬಿಡಬೇ, ಅಲ್ಲಿ ಕೆಲಸದಾಗ ಫೋನ್ ನೋಡಕ್ ಆಗಂಗಿಲ್ಲ.
ಹ್ಞೂ.
ಯಪ್ಪ, ಎಷ್ಟು ತಿಂಗಳಾತ್ ನಾ ಕಾಯ್ಕೊಂತ ಕುಂತ? 3-4 ತಿಂಗಳಾತ ಕೆಲ್ಸಕ್ಕೆ ಹೊಂಟ. ಮತ್ತು ನನ್ನ ಮದ್ವೆ ಯಾವಾಗ ಮಾಡವ? ಏನು ಮಾಡಿದಪ್ಪ ನನ್ನ ಮದ್ವೆದ?
ಏ ಅನ್ನಂಗೆ ಬೈಲೆ ಕುಮಾರ, ಬೈಲೆ. ಏ ಅನ್ನಂಗೆ ನಮ್ಮ ದೋಸ್ತ ಹೇಳ್ಯಾನ, ನಾಳೆ ಇದು ಯಾವುದೋ ಊರು ಹೇಳಿದಪ್ಪ ಅವ.
ಹಾಂ.
ನಾ ಹೇಳ್ತೇನೆ ಅವಂಗ, ಇಲ್ಲೇ ಸನಿದಾಗ ಐತೆ ಈ ಕನ್ಯಾ ಐತಂತ.
ಎಲ್ಲಿ? ಹಾಂ ಹಾಂ ಹಾಂ
ನಾಳೆ ಬಂದಾನ, ನಾಳೆ ಆಫೀಸ್ ಸೂಟಿ ಮಾಡೋಣ, ಸಾಹೇಬ್ ಫೋನ್ ಹಚ್ಚಿ ಹೇಳೋಣಂತ ಹೇಳಿ ಅಟ್ರು ಕೊಡಿ ನಿಮ್ಮ ತಂಗಿ ಸಾಕ್ಷಿನ ಕರ್ಕೊ, ನಿಮ್ಮವ್ವ ನಾನು ನೀನು ಎಲ್ಲರೂ ಕೂಡಿ ಕನ್ಯಾ ನೋಡಕ್ಕೆ ಹೋಗಿ ಬಂದ್ಬಿಡೋಣಂತ.
ಹಾಂ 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 ಹಾಂ. ಏ ಮೊದಲು ಹೋಗೋಣಪ್ಪ, ನಾಳೆ ಹೋಗೇ ಬಿಡೋಣ.
ಹಾಂ, ನಾಳೆ ಎಷ್ಟೊತ್ತಿದ್ರು ಬೆಳಗ್ಗೆ ದೌಡ್ ಬಾ ಅಂತ ಹೇಳ್ಯಾರ ಅವ್ರ.
ಹಾಂ
ಅಂದ್ರೆ ಅವರು ಕೆಲಸ ಬೇರೆ ಬೇರೆ ಅದಾವಂತ.
ಹಾಂ
ನಾಳೆ 10-11 ಗಂಟೆ ಸುಮಾರು ಬಾ ಅಂದಾರ. ಏ ಹೋಗಂತು ನಂಗೆ ನೆನಪಾಗಿರ್ಕಿಲ್ಲ, ನನಗೆ ಗದ್ದಲ್ದಾಗ ಕೆಲಸ ಗದ್ದಲ್ದಾಗ.
ಹಾಂ. ಯಪ್ಪ, ನಿಜ ಹೌದಲ್ಲ ಮತ್ತೆ?
ಏ ನಿಜನೋ ಮಾರಾಯ, ಇದನ್ನು ನಿಮ್ಮ ಅವ್ವಾಗೂ ಹೇಳಿ ನೋಡ, ಆಗಲೇ ಬಂದ ಕೂಡಲೇ.
ನಿಜ ಹೌದಲ್ಲ?
ಏ ನಿಜನೋಪ್ಪ.
ಅಯ್ಯೋ, ಹಂಗಾರೆ ನಾಳೆ ಹೋಗೋಣ.
ಹಾಂ, ಏ ನಾಳೆ ಹೋಗೇ ಬಿಡೋಣ. ಈಗ ಕೆಲ್ಸಕ್ಕೆ ಏನು ಮಾಡಿದೆ, ಹೋಗಿ ಬಂದಿಲ್ಲ ಅವತ್ತ?
ಏ ರಜಾ, ಇವತ್ತು ರಜಾ, ನಾಳೆ ರಜಾ.
ಏ ಅಲ್ಲ ಇವನ.
ನಾ ಮೊದಲು ರೆಡಿ ಆಕೇನು.